ಬಸವನಾಡಿನ ಮಾಣಿಕ್ಯ, ನುಡಿದಂತೆ ನಡೆದ ಜನನಾಯಕ, ಬಸವನ ಬಾಗೇವಾಡಿಗೆ ನೀರಾವರಿ ಮೂಲಭೂತ ಸೌಲಭ್ಯ ಕಲ್ಪಿಸಿ ಅನ್ನದಾತರ ಆಶಾಕಿರಣ ಎಂದೇ ಕರೆಸಿಕೊಳ್ಳುವ, ಸಿಕ್ಕ ಅಧಿಕಾರದಲ್ಲಿ ಪಾರದರ್ಶಕವಾದ ಪ್ರಾಮಾಣಿಕ ಆಡಳಿತ ನೀಡಿ ಜನರ ಮನಗಳಲ್ಲಿ ಶಾಶ್ವತವಾಗಿ ನೆಲೆಸಿ ನಗುನಗುತ್ತಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಸಚಿವರಾಗಿ ಪ್ರಮಾಣ ವಚನ ಸ್ವೀಕರಿಸಿರುವ ಬಸವನ ಬಾಗೇವಾಡಿ ಮತಕ್ಷೇತ್ರದ ಶಾಸಕರಾದ ಸನ್ಮಾನ್ಯ ಶ್ರೀ ಶಿವಾನಂದ ಪಾಟೀಲ್ ಅವರಿಗೆ ಹಾರ್ದಿಕ ಅಭಿನಂದನೆಗಳು. ಅಭಿನಂದನೆ ಸಲ್ಲಿಸುವವರು ಮಲ್ಲನಗೌಡ ಪಾಟೀಲ್, ಕಾಂಗ್ರೆಸ್ ಯುವ ಮುಖಂಡರು, ಚಿಕ್ಕಗರಸಂಗಿ.
ಬಾಗೇವಾಡಿ ಕ್ಷೇತ್ರದ ಗಂಡು ಹಿಂದ ನೋಡ್ರಿ ರೈತರ ದಂಡು, ಬಂಡ ಹೇಳದ ಗಂಡು ಅಂದರ ಯಾರಿವರ? ಹೆಮ್ಮೆಯ ಶಿವಾನಂದ ಪಾಟೀಲರ. ಬಾಗೇವಾಡಿ ಕ್ಷೇತ್ರ ಚಂದ ಶಿವಾನಂದ ಪಾಟೀಲರಿಂದ ಮತ್ತೊಮ್ಮೆ ಆರಿಸಿ ಬಂದ್ರ ನಿಮ್ಮ ಪುಣ್ಯದಿಂದ ಬಾಗೇವಾಡಿ ಯಾಕೈತಿ ಇಡೀ ಜಿಲ್ಲೆಗೆ ಮುಂದ. ಬಡಿಯುವ ಗುಡುಗನ್ನ ಮಿಂಚುವ ಬೆಳಕನ್ನ ಯಾರಿಗರ ಹಿಡಿಯಾಕೈತೇನು ಹೇಳ್ರಿ? ಜಗಕ್ಕೆಲ್ಲ ಬೆಳಕು ನೀಡೋ ಸೂರ್ಯನ ಹೊಂಬೆಳಕ ಯಾರಿಗರ ತಡಿಯಾಕೈತೇನು ಹೇಳ್ರಿ? ನೇರ ನಿಟ್ಟೂರ ನಿಷ್ಕಳಂಕ ಶಿವಾನಂದ ಪಾಟೀಲರ ಬಗ್ಗೆ ನಾನು ಏನ್ ಹೇಳಲ್ರಿ? ಇದ್ರ ಇಂಥವ್ರಿರಬೇಕ, ಇಂಥವ್ರೇ ನಮಗ ಬೇಕ. ಬಸವನ ಬಾಗೇವಾಡಿ ಗಂಡು ಮೆಟ್ಟಿನ ಕ್ಷೇತ್ರಕ್ಕ ಶಿವಾನಂದ ಪಾಟೀಲರನೇ ಆರಿಸಿ ತರಬೇಕ. ಬಾಗೇವಾಡಿ ಕ್ಷೇತ್ರದ ಗಂಡು ಹಿಂದ ನೋಡ್ರಿ ರೈತರ ದಂಡು, ಬಂಡ ಹೇಳದ ಗಂಡು ಅಂದರ ಯಾರಿವರ? ಹೆಮ್ಮೆಯ ಶಿವಾನಂದ ಪಾಟೀಲರ, ಹೆಮ್ಮೆಯ ಶಿವಾನಂದ ಪಾಟೀಲರ. ಮಾತು ಕಮ್ಮಿ ಕೆಲಸ ಜಾಸ್ತಿ, ಕ್ಷೇತ್ರದನಾಗ ಬಹಳ ಪ್ರೀತಿ, ನಂಬಿದಂತ ಜನರೇ ನೋಡ್ರಿ ಅವರ ಆಸ್ತಿ. ಊರಿಂದ ಯಾವುದೇ ಎಂತ ಸಮಸ್ಯೆ ಹೋದ್ರು ಎಲ್ಲರೂ ಒಪ್ಪುವಂಗ ಮುಂದ ಬಗೆಹರಿಸಿ ಬಿಡತಾರ.
ಕ್ಷೇತ್ರದ ಬೇಕಾದ ಎಂತ ಕೆಲಸ ಇದ್ರು ಕೆಲಸ ಮಾಡಿ ಆಮ್ಯಾಗ ಹೇಳ್ತಾರ. ಬೇಕಾದ ಕೆಲಸ ಮಾಡಿ ಎಲ್ಲರ ನಾಲ್ಗಿ ಮ್ಯಾಗ ಉಳ್ದಾರ. ಇಂಥವ್ರನ್ನ
ಕಳ್ಕೊಂಡ್ರ ಎಲ್ಲಿ ಸಿಗ್ತಾರೆ? ಶಿವಾನಂದ ಪಾಟೀಲರೇ ಹೊಳ್ಳಿ ಬೇಕ್ರಿ. ಬಾಗೇವಾಡಿ ಕ್ಷೇತ್ರ ಚಂದ್ರ ಶಿವಾನಂದ ಪಾಟೀಲರಿಂದ ಮತ್ತೊಮ್ಮೆ ಆರಿಸಿ ಬಂದ್ರ ನಿಮ್ಮ ಪುಣ್ಯದಿಂದ. ತುಪ್ಪದ ದೀಪ ಶ್ರೀ ಬಸವನ ಗುಡಿಯ ಮುಂದ, ತುಪ್ಪದ ದೀಪ ಶ್ರೀ ಬಸವನ ಗುಡಿಯ ಮುಂದ.
ಶಿವಾನಂದ ಪಾಟೀಲರಿಗೆ ಜನರ ನಾಗ ಬಾಳ ಹಂಬಲ, ಇಂಥವ್ರಿಗೆ ಕೊಡಬೇಕು ನಾವು ಬೆಂಬಲ. ಶಿವಾನಂದ ಪಾಟೀಲರ ಹಸ್ತದ ಸಿಂಬಾಲ ಕ್ಷೇತ್ರಕ್ಕ ಇದ್ದಂಗ ಆಣಿ ಬಲ. ಅವರು ಮಾಡಿದಂತ ಕೆಲಸ ಒಂದ ಏಳ ಹೇಳಾಕ ಗೊತ್ತೈತಿ ಎಲ್ಲ ಕ್ಷೇತ್ರದ ಜನಕ. ಮತ್ತೊಮ್ಮೆ ಶಿವಾನಂದ ಪಾಟೀಲರ ಆರಿಸಿ ತಂದ್ರ ಅರ್ಧ ಕೆಲಸ ಪೂರ್ತಿ
ಕಾವಲ್ರಿ ಮುಂದ. ಮತ್ತೊಮ್ಮೆ ನೋಡ್ರಿ ಇವರ ಆರಿಸಿ ತಂದ. ಬಾಗೇವಾಡಿ ಕ್ಷೇತ್ರ ಚಂದ್ರ ಶಿವಾನಂದ ಪಾಟೀಲರಿಂದ ಮತ್ತೊಮ್ಮೆ ಆರಿಸಿ ಬಂದ್ರ ನಿಮ್ಮ ಪುಣ್ಯದಿಂದ ಬಾಗೇವಾಡಿ ಇಡೀ ಜಿಲ್ಲೆಗೆ ಮುಂದ. ಬಾಗೇವಾಡಿ ಕ್ಷೇತ್ರದ ಗಂಡು ಹಿಂದ ನೋಡ್ರಿ ರೈತರ ದಂಡು, ಬಂಡ ಹೇಳದ ಗಂಡು ಒಂದರ ಯಾರಿವರ ಹೆಮ್ಮೆಯ ಶಿವಾನಂದ ಪಾಟೀಲರ.